ಹೋಯಿತೆ. ಹೇಗೆ ಬದುಕಲಿ? ಈ ಅಪವಾದನ ಹೊತ್ತು ನಾನು ಹೇಗೆ ಬದುಕಲಿ ತಂದೆ, ಹೇಗೆ ಬದುಕಲಿ? ತಾಯಿ ಇಲ್ಲದ ತಾಯಿಯಾದ ನನಗೆ ಈ ಸಮಾಜದಲ್ಲಿ ಬೆಲೆ ಬರುವುದೇ ತಂದೆ, ಬೆಲೆ ಬರುವುದೇ? ಅಂದಾಗ ನಾನು ಯಾರಿಗಾಗಿ ಬದುಕಬೇಕು? ನಾನು ಯಾರಿಗಾಗಿ ಬಾಳಬೇಕು ಈ ಮನೆಯಲ್ಲಿ?
ಗಿರಿಜಾ,
ಇಲ್ಲ, ನಮ್ಮ ಸುಖ ಸಂತೋಷದ ಮೇಲೆ ಯಾರ ದೃಷ್ಟಿ ಬೀರುತ್ತೋ ಗೊತ್ತಿಲ್ಲ. ನನ್ನ ಜೀವನವೇ ಹಾಳಾಗಿ ಹೋಯಿತಲ್ಲ, ಹಾಳಾಗಿ ಹೋಯಿತು. ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುವವನೇ ನನ್ನಿಂದ ದೂರವಾಗಿ ಹೋದ ಮೇಲೆ ನಾನು ಯಾರಿಗೆ ಬದುಕಲಿ? ಇಲ್ಲ, ನಾನು ಬದುಕಬಾರದು. ನಾನು ಯಾರಿಗೆ ಬದುಕಬೇಕು? ನಾನು ಯಾರಿಗೆ ಬದುಕಬೇಕು?
ಗಿರಿಜಾ, ನೋಡ್ ಗಿರಿಜಾ, ಸಮಾಜ ನಿನ್ನಂತ ಜಾರಿದ ನಾರಿಗೆ ಕೊಡುವ ಶಿಕ್ಷೆ ಆತ್ಮಹತ್ಯೆ, ಆತ್ಮಹತ್ಯೆ. ಗಿರಿಜಾ, ನೀನು ಹೊತ್ತ ಗರ್ಭವೇ ಸಾರಿ ಹೇಳ್ತದೆ ನೀನ್ ಎಂತವಳೆಂದು. ಎಂದು ನೀ ಯಾರಿಗಾಗಿ ಬದುಕುವಿಯ? ತಂದೆ ಇಲ್ಲ, ತಾಯಿ ಇಲ್ಲ, ಈ ನಿನ್ನ ಗರ್ಭಕ್ಕೆ ಕಾರಣನಾದ ನಿನ್ನ ಸಂಗಮೇಶ ಮಾವನಿಗಾಗಿ ಇಲ್ಲ, ಇಲ್ಲ, ಯಾರಿಗಾಗಿಯೂ ಇಲ್ಲ. ನಿನಗೆ ಉಳಿದಿರುವ ದಾರಿ ಆತ್ಮಹತ್ಯೆ ಒಂದೇ, ಆತ್ಮಹತ್ಯೆ ಒಂದೇ.
ಹೌದು, ಹೌದು, ನಾನು ಬದುಕಬಾರ್ದು. ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು, ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು.
ಗಿರಿಜಾ, ಏನು ಮಾಡುತ್ತಿರುವೆ ನೀನು? ಈ ನನ್ನ ಹೃದಯದಲ್ಲಿ ಆದ ಗಾಯ ಮಾಸುವ ಮುನ್ನವೇ ಮತ್ತೊಂದು ಬರೆ ಎಳೆದು ಆ ಮಾಯ ಮಾಸದಂತೆ ನೋಡಿಕೊಳ್ಳಬೇಕೆಂದಿರುವಿಯಾ?
ಹೌದು ಮಾವ, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಯಾಕಂದ್ರೆ ಈ ಭೂಮಿಯ ಮೇಲೆ ಬದುಕುವ ಯೋಗ್ಯತೆ ನನಗಿಲ್ಲ ಮಾವ, ನನಗಿಲ್ಲ.
ನಿಜ ಗಿರಿಜಾ, ನಿಜ.
ಅದಕ್ಕಾಗಿ
ನಿನ್ನಂತವಳು ಸಾಯಲೇಬೇಕು. ನೀನು ಹೆಣ್ಣಿನ ಕಳಂಕೆ ಹೆಸರಿಗೆ ಕಳಂಕ ತಂದ ಇಟ್ಟುಬಿಟ್ಟೆ. ನಿನ್ನಂತವಳಿಗೆ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆ ದೇವರೇ ಕೊಡಬೇಕೇ ವಿನಃ ನಿನಗೆ ಆಸ್ಪತ್ರೆ ಸಾಯಲು ನಿನಗೆ ಅಧಿಕಾರವಿಲ್ಲ. ಒಂದು ವೇಳೆ ನೀನು ಸಾಯುತ್ತೇನೆಂದರೆ ಸಾಯಿ, ನಾನು ಬೇಡ ಅನ್ನಲಾರೆ. ಆದರೆ ನನಗೆ ಪ್ರಶ್ನೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ನೀನು ಸಾಯಿ. ಹೇಳು, ನಮಗೆ ಏಕೆ ಅನ್ಯಾಯ ಮಾಡಿದೆ? ನನ್ನ ತಮ್ಮ ನಿನಗೆ ಏನು ಅನ್ಯಾಯ ಮಾಡಿದ್ದ? ನಾವು ನಿಮಗೆ ಏನು ಅನ್ಯಾಯ ಮಾಡಿದ್ದೆ? ಹೇಳು ಗಿರಿಜಾ, ಹೇಳು.
ಇಲ್ಲ, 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 ನಾನು ನಾನು ನಿನ್ನ ತಮ್ಮನಿಗೆ ಅನ್ಯಾಯ ಮಾಡಿಲ್ಲ ಮಾವ, ಅನ್ಯಾಯ ಮಾಡಿಲ್ಲ.
ಅನ್ಯಾಯ ಮಾಡಲಿಲ್ಲ ಅಂದರೆ ಯಾರು ನಂಬುತ್ತಾರೆ ಗಿರಿಜಾ? ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ನನ್ನ ತಮ್ಮನಿಗೆ ಹೆಂಡತಿ ಆಗಬೇಕೆಂದವಳು ನೀನು. ಈಗ ಯಾರೋ ಮಗುವಿಗೆ ತಾಯಿ ಆಗತಾ ಇದ್ದೀಯಾ. ಅದು ವಿಧಿಯ ನಿಯಮ ಅಂತ ಕಾಣುತ್ತೆ. ಅದಕ್ಕೆ ಹೇ ನಿನ್ನ ಸೋಸ ಬೇಡ ಅಂತ ನಿಮ್ಮ ಅಪ್ಪ ಎದೆ ಒಡೆದು ಸತ್ತು ಹೋದರು. ನನ್ನ ತಮ್ಮನನ್ನು ಆ ದೇವರು ಆದಷ್ಟು ಬೇಗ ಕರೆಸಿಕೊಂಡು ಬಿಟ್ಟ. ಇದು ವಿಧಿಯ ನಿಯಮ ಅಂತ ಕಾಣುತ್ತೆ. ನಿನ್ನ ಮಾವನ ತಪ್ಪಿಗೆ ಕೇಳ್ತಾ ಇದ್ದೇನೆ ಗಿರಿಜಾ, ಈ ನಿನ್ನ ಗರ್ಭಕ್ಕೆ ಕಾರಣ ಯಾರು ಹೇಳು? ಅವನ ಕಾಲು ಹಿಡಿದಾದರೂ ಅವನನ್ನು ನಿಗೆ ಕೊಟ್ಟು ಮದುವೆ ಮಾಡಿ ಈ ನನ್ನ ಮನೆಯ ಮಾನ ಉಳಿಸಿ ನನ್ನ ಪ್ರಾಣವನ್ನು ಬಿಡುತ್ತೇನೆ. ಹೇಳು ಗಿರಿಜಾ, ಹೇಳು.
ಮಾವ, ಮಾವ, ನೀವು ನನ್ನನ್ನು ತಪ್ಪು ತಿಳ್ಕೊತಾ ಇದ್ದೀರಾ. ನನ್ನ ಗರ್ಭಕ್ಕೆ ಬೇರೆ ಯಾರು ಕಾರಣ ಅಲ್ಲ ಮಾವ, ಯಾರು ಕಾರಣ ಅಲ್ಲ. ಈ ಗರ್ಭಕ್ಕೆ ನಿನ್ನ ತಮ್ಮನೇ ಕಾರಣ ಮಾವ, ಸಂಗಮೇಶ.
ಗಿರಿಜಾ, ಏನು ಹೇಳ್ತಿರುವೆ ನೀನು? ನನ್ನ ತಮ್ಮ ಅಷ್ಟೊಂದು ಕೆಟ್ಟವನ?
ಇಲ್ಲ ಮಾವ, ನಿನ್ನ ತಮ್ಮ ನಿರ್ಲಜ್ಜ ಅಲ್ಲ, ನಾನು ಕೂಡ ನಿರ್ಲಜ್ಜ ಅಲ್ಲ ಮಾವ, ನಿರ್ಲಜ್ಜ ಅಲ್ಲ. ಅವನು ಮಿಲಿಟರಿಗೆ ಅಂತ ಹೋಗುತ್ತಿರುವಾಗ ಹೋಗಿ ಬರ್ತೆ ಅಂತ ಹೇಳೋದಕ್ಕೆ ಹೊಲಕ್ಕೆ ಬಂದಿದ್ರು. ವಿರಹ ವೇದನೆ ತಾಳಲಾರದೆ ನಾವಿಬ್ಬರು ತಬ್ಬಿಕೊಂಡುವ ಮಾವ. ಅದೇ ಸಮಯದಲ್ಲಿ ಮಳೆರಾಯನ ಆಗಮನವಾಯಿತು. ಗುಡುಗು ಸಿಡುಗು ಈ ಶಬ್ದಕ್ಕೆ ಬೆದರಿದ ನಾವು ತಪ್ಪಿಕೊಂಡು ಬಿಟ್ಟೆವು. ಆ ಆಲಿಂಗನಕ್ಕಾಗಿ ತಪ್ಪು ನಡೆದು ಹೋಯಿತು ಮಾವ, ತಪ್ಪು ನಡೆದು ಹೋಯಿತು.
ಅಂದರೆ
ಆ ತಪ್ಪಿಗೆ ಕಾರಣವೇ ಈ ಕಾರಣ ಮಾವ. ಹೇಗೋ ತಪ್ಪು ಮಾಡಿದೇವಲ್ಲ ಅಂತ ನಾವು ಪಶ್ಚಾತ್ತಾಪ ಪಡುವಾಗ ನಾವು ಮದುವೆ ಆಗುತ್ತೇವಲ್ಲ ಅನ್ನೋ ಸಮಾಧಾನಕ್ಕಾಗಿ ಸುಮ್ಮನಾದೆವು ಮಾವ, ಸುಮ್ಮನಾದೆವು.
ಅಂದರೆ ನಿನ್ನ ಹೊಟ್ಟೆಲೆ ಬೆಳೆಯುತ್ತಿರೋದು ನಮ್ಮ ವಂಶದ ಕುಡಿಯ, ಅದು ನಮ್ಮ ರಕ್ತದ? ಅಯ್ಯೋ ಇದೆಯೇ, ಇನ್ನೊಂದು ಕ್ಷಣ ಲೇಟಾಗಿ ಬಂದಿದ್ದರೆ ಎಂತ ತಪ್ಪು ಮಾಡಿ ಬಿಡ್ತಿದ್ದೀಯಲ್ಲಮ್ಮ. ಒಂದು ತಪ್ಪು ಮಾಡಿ ಇನ್ನೊಂದು ತಪ್ಪು ತಪ್ಪು ಮಾಡೋದು ಯಾವ ನ್ಯಾಯ ನಮ್ಮ? ಇಲ್ಲ, ನಿನ್ನ ಸಾಯಲಿಕ್ಕೆ ನಾನು ಬಿಡುವುದಿಲ್ಲ. ನೀನು ಸಾಯಬಾರದು, ನೀನು ಬದುಕಲೇಬೇಕು. ನನ್ನ ಜೀವಕ್ಕೆ ಜೀವ ಆಗಿರೋ ನನ್ನ ತಮ್ಮನ ಪ್ರತಿರೂಪ ನಿನ್ನ ಹೊಟ್ಟೆಲೆ ಬೆಳೆಯುತ್ತಿರುತ್ತೆ ಅಂದರೆ ನೀನು ಅದಕ್ಕೆ ಜನ್ಮ ಕೊಡಲೇಬೇಕು. ಅದಕ್ಕೆ ನೀನು ತಾಯಿ ಆಗಲೇಬೇಕು.
ಸಾಧ್ಯವಿಲ್ಲ ಮಾವ, ಸಾಧ್ಯವಿಲ್ಲ. ಗಂಡನಿಲ್ಲದ ಬಂಡರಂಡೆ ಮಗುವಿಗೆ ಈ ಸಮಾಜದಲ್ಲಿ ಬೆಲೆ ಇದೆಯೇನು ಮಾವ? ಬೆಲೆ ಇದೆಯಾ? ಇಲ್ಲ ಮಾವ, ಇಲ್ಲ. ನಾಳೆ ಏನಾದರೂ ನಾನು ಹೆತ್ತ ಮಗು ನನ್ನ ತಂದೆ ಯಾರು ಅಂತ ಕೇಳಿದ್ರೆ ಯಾವಾಗ ನಾನು ಏನಂತ ಹೇಳಬೇಕು ಮಾವ?
ನಾನು
ಮಾವ, ಏನು ನೀವ?
ಹೌದು ಗಿರಿಜಾ, ಮನೆಯ ಮಾನವೇ ನಂದಾದೀಪ. ನನ್ನ ಮನೆಯ ಮಾನ ಉಳಿಯಬೇಕಾದರೆ, ನಮ್ಮ ವಂಶದ ಕುಡಿ ಬೆಳೆಬೇಕಾದರೆ ಅದಕ್ಕೆ ತಂದೆ ನಾನು ಆಗಲೇಬೇಕು ಗಿರಿಜಾ, ತಂದೆ ನಾನು ಆಗಲೇಬೇಕು.
ಅದು ಹೇಗೆ ಸಾಧ್ಯ ಮಾವ? ಅದು ಹೇಗೆ ಸಾಧ್ಯ? ಸಂಗಮೇಶ ನಿಮ್ಮ ತಮ್ಮನಲ್ಲವೇ?
ಗೊತ್ತು ಗಿರಿಜಾ, ನೀನು ಹೇಳುತ್ತಿರೋದು ಏನಂದು, ಅಣ್ಣನ ಹೆಂಡತಿ ಹೆತ್ತ ತಾಯಿಗೆ ಸಮ, ತಮ್ಮನ ಹೆಂಡತಿ ಮಗಳಿಗೆ ಸಮ. ಅದಕ್ಕೆ ಹೇಳ್ತಾ ಇದ್ದೇನೆ ಗಿರಿಜಾ, ಸಮಾಜದ ದೃಷ್ಟಿಗೆ ನಾನು ನೀನು ಗಂಡ ಹೆಂಡತಿ, ಅಂತರಂಗದಲ್ಲಿ ನಾನು ನೀನು ತಂದೆ ಮಗಳಾಗಿರೋಣ. ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡ. ನೀನು ಮಾಡಿದ ತಪ್ಪಿಗೆ ಏನು ಅರಿಯದ ಆ ಕಂದ ಕಂದಮ್ಮನಿಗೆ ಕಮ್ಮ ಶಿಕ್ಷೆ
ಮಾವ, ಇದೆಲ್ಲ ಹೇಗೆ ಸಾಧ್ಯ ಮಾವ?
ಸಾಧ್ಯ ಇದೆ, ಸಾಧ್ಯ. ನಾನು ಮಾಡಿ ತೋರಿಸುತ್ತೇನೆ. ಇದರಿಂದ ನನ್ನ ಚಾರಿತ್ರ್ಯಕ್ಕೆ ಧಕ್ಕೆ ಬಂದರೂ ಬರಲಿ ಬಿಡು. ಹೇಗೋ ವಿಷಯ ಡಾಕ್ಟರಿಗೆ ಬಿಟ್ಟು ಮತ್ತಾರಿಗೂ ಗೊತ್ತಿಲ್ಲ. ಈ ವಿಷಯ ಯಾರಿಗೂ ಹೇಳಬೇಡ, ಡಾಕ್ಟರ್ಗೂ ವಿಷಯ ಹೇಳಬೇಡ ಅಂತ ಹೇಳಿದ್ದೇನೆ. ಸದ್ಯ ನಾವು ದೇವಸ್ಥಾನದಲ್ಲಿ ನಾನೊಂದು ಹಾರ ನೀನೊಂದು ಹಾರ ಹಾಕಿಕೊಳ್ಳೋಣ. ನನ್ನ ತಮ್ಮನ ಹೆಸರಿನಲ್ಲಿ ನಿನ್ನ ಕೊರಳಿಗೆ ಒಂದು ಮಾಂಗಲ್ಯವನ್ನು ಕಟ್ಟಿಕೊಂಡು ಬಿಡು. ಮುಂದೆ ಏನು ಬರುತ್ತೆ ನಾನು ನೋಡಿಕೊಳ್ಳುತ್ತೇನೆ.
ಮಾವ, ಈ ವಿಷಯದಿಂದಾಗಿ ನಂದನ ವರದಂತಿರುವ ಮನೆ ಚಿತ್ರ ಚಿತ್ರವಾಗುವುದಿಲ್ಲವೇ? ನನ್ನಕ್ಕ ಈ ನನ್ನನ್ನು ಸಮ್ಮತಿಸುವಳೆ? ಹೇಳು ಮಾವ, ಹೇಳು.
ಗಿರಿಜಾ, ಅವಳ ಒಪ್ಪಿಗೆಯನ್ನು ಸವಿನಯಾಗಿ ಕೇಳೋಣ. ಅವಳ ಒಪ್ಪಲಿ ಬಿಡಲಿ, ಒಳ್ಳೆ ನಾರಿಯಾದರೆ ಒಪ್ಪುತ್ತಾಳೆ, ಮಾರಿಯಾದರೆ ಒಪ್ಪುವುದಿಲ್ಲ. ನನಗೆ ನನ್ನ ಮನೆಯ ಮಾನವೇ ನಂದಾದೀಪ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೂ ನಿನ್ನದೆನ ನೋಡುತ್ತಲೇ.
ರಾಧೆ ನನ್ನ ನಿನ್ನ ನಡು.
ಹೋಗು ಹೋಗು ಮರುಳೇ ಹೋಗು. ಸಾವಿರ ವರ್ಷಗಳ ಹಿಂದೆ ಸರ್ಕಾರನಾಗಬೇಕೆಂಬ ಆಸೆ ಎತ್ತು, ಆಸೆ ಇಂದು ಕೈಗೂಡಿ ಬಂದಿತು. ಜಗದೀಶ, ಯಾರಿಗೂ ಗೊತ್ತಾಗಿಲ್ಲವೆಂದು ಕಣ್ಣು ಮುಚ್ಚಿ ಹಾಲು ಕುಡಿದಂತಾಯಿತು ನಿನ್ನ ಬಾಳು.
ಇನ್ನು ಶುರುವಾಯಿತು.
ಇನ್ನು ಶುರುವಾಯಿತು ಈ ಪ್ರತಾಪನ ಕಲಾಸ್ಥಳದ ರಾತ್ರಿ. ಹತ್ತಿಗೆತ್ತಿತು ಈ ಪ್ರತಾಪನ ರಾತ್ರಿ.
ಸಂಗಮೇಶ, ಸಂಗಮೇಶ,
ಕೊನೆಯಾಯಿತು ಸಂಗಮೇಶನ ಹೆಣ.
ಹೊತ್ತು
ಹೊತ್ತಿ ಉರಿಯಿತು ಜಗದೀಶನ ಮನ.
ಗಿರಿಜ ಆಧಾರದ
ಗಿರಿಜಾ ಹಾದರ ಪಿಂಡವನ್ನು ಹೊಟ್ಟೆಯಲ್ಲಿ ಇಟ್ಟುಕೊಂಡು ತನ್ನ ಮಾವಿನಿಂದ ತಾಳಿ ಕಟ್ಟಿಸಿಕೊಂಡು ಗರತೆಯಾಗಿ ಈ ಸಮಾಜದಲ್ಲಿ ಬಾಳುತ್ತಿರುವೆಯಾ? ಈ ಸಮಾಜದಲ್ಲಿ ನಿನ್ನನ್ನು ಗರತೆಯಾಗಿ ಬಾಳಲು ಈ ಪ್ರತಾಪ್ ಬಿಟ್ರಲ್ವೇ? ನೀನು ಈ ಬಾಳುವುದು
ಹೇಳ ಪ್ರತಾಪ್, ಎಷ್ಟೊಂದು ಸಂತೋಷವಾಗಿ ನಗುತ್ತಿರುವೆಯಲ್ಲ, ಈ ಸಂತೋಷಕ್ಕೆ ಕಾರಣವೇನು?
ಗೌಡ್ರೇ, ಕಾರಣವಿಲ್ಲದ ವಿನಾಕಾರಣ ನಗುವನಲ್ಲ ಏ ಪ್ರತಾಪ್. ಗೌಡ್ರೆ, ಅಂದು ನಾನು ಹೇಳಿದ ಮಾತು ಇಂದು ಫಲಿಸಿತು. ಆತ್ತೂರಿನ ಒಡೆಯನಾದ ಗೌರಿ ಅಂದರೆ ನಿಮ್ಮ ಮಗಳು ಗೌರಿಯ ತಲೆ ತುಂಬಿ ಅಲೆ ಎಬ್ಬಿಸಿ ಬಿಡೋಣ. ಆ ಶತ್ರು ನಮ್ಮ ಜಗದೀಶನನ್ನು ಮದುವೆ ಮಾಡಿಕೊಂಡು ಬರುತ್ತಿದ್ದಾನೆ.
ಪ್ರತಾಪ್, ಏನು ಹೇಳ್ತಾ ಇದ್ದೀಯ ನೀನು?
ಗೌಡ್ರೇ, ನಾ ಹೇಳಿದ್ದೇ ವೇದ ವಾಕ್ಯ, ನಾ ಮಾಡಿದ್ದೇ ಮೂಲ ಮಂತ್ರ. ಇದೇ ಅವಕಾಶ ಸುವರ್ಣ ಅವಕಾಶವೆಂದು ತಿಳಿದು ನಿಮ್ಮ ಮಗಳ ಗೌರಿಯ ತಲೆ ತುಂಬಿ ಜಗದೀಶನ ಮನೆ ಬಿಟ್ಟು ಹೊರ ಬರುವಂತೆ ಮಾಡಲೇಬೇಕು.
ನಡೀರಿ, ವಿಷಯವಲ್ಲ.
ನಡೀರಿ, ಈ ವಿಷಯನೆಲ್ಲ ವಿಸ್ತಾರವಾಗಿ ಅಲ್ಲೇ ಹೇಳುತ್ತೇನೆ.
ಪ್ರತಾಪ್, ನನ್ನ ಮಗಳಿಗೆ ಅನ್ಯಾಯ ಮಾಡಿದ ಆ ಕುನ್ನಿ ಜಗದೀಶ ಉಳಿಯಬಾರದು.
ಗೌಡ್ರೆ, ಕೊಂದು ಹಾಕಿದರೆ ಸೇಡು ಒಂದೇ ಸಾರು ಸೀರುತ್ತೆ, ಆದರೆ ಬದುಕಿದವರನ್ನು ಸತ್ತಂತೆ ಮಾಡುವುದೇ ಈ ಶ್ರೀಮಂತರ ಗತ್ತು.
ಮೊದಲು ನಡೀರಿ, ಮೊದಲು
ಮೊದಲು ಹೋಗೋಣ.
ಜೈ ಅಕಡಬಂ, ಜೈ ಅಕಡಬಂ, ಜೈ ಅಕಡ ಜೈ ಅಕಡಬಂ, ಜೈ ಅಕಡಬಂ. ಯಾರು ಭಕ್ತರೇ ನೀವು? ನಾವು ಇಪ್ಪತ್ತ ವರ್ಷ ಒಂಟಿಗಾಲಿಂದ ನಿಂತು ತಪಸ ಮಾಡಿ ಸಾಕ್ಷಾತ್ ಶಿವನಿಗೆ ಭೇಟಿಯಾಗಿ ಬಂದಿದ್ದೇನೆ. ನಾವು ಹೇಳಿದ್ದೆ ವಾಕ್ಯ ಸಿದ್ಧಿ ಆಗುವಂತದೇ. ವರ ಪಡೆದ ಸಾಧು ಪುತ್ರ ನಾನು. ಜೈ ಅಕಡಬಂ, ಜೈ ಅಕಡಬಂ.
ತರುವೆ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದ, ಸರಸ ಸಂಗೀತದ ಕುರುಹುಗಳರಿಯದ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ.
ಯವ್ವ ಮಗಳ, ನಿನ್ನ ಲಗ್ನ ಲಗುನ ಆಗಲ್ಲ ಅಂತ ಯಾಕಂತಂದ್ರೆ ನಿಂದೊಂದು ಹೊಟ್ಟೆ ಭಾಳ ಐತೈತಿ ನನಗೆ.
ಯಪ್ಪ, ಹೌದು ಮತ್ತ.
ನಿನ್ನ ಲಗ್ನ ಲಗುನ ಆಗಲ್ಲ ಅಂತೇಳಿ ಯಾವ್ದಾರ ಸ್ವಾಮಿಗಳು ಕಟ್ಸಿ ಒಂದು ದೊಡ್ಡ ತಾಯ್ತ ಮಾಡಿ ಕಟ್ಸ್ಕೊಂಬರ್ತಾನೆ ನಡಿ.
ಹೌದಾ? ನಡಿಯಪ್ಪ ಹಂಗಾದ್ರೆ ಹೋಗು.
ಯವ್ವ ಮಗಳ, ಇಲ್ಲಿ ಯಾರೋ ದೊಡ್ಡ ಸ್ವಾಮಿಗಳು ಬಂದು ನಿತ್ತಂಗ ಕಾಣ್ತತ್ತಲ್ವ? ಏನು ಈಗ ತಾನೇ ಹಿಮಾಲಯದಿಂದ ಬಂದಾರೋ, ಏನು ಮುನ್ಸಿಪಾಲ್ಟಿಯಾಗಿಂದ ಗಟಾರಿ ಬ್ಯಾಗಡಿ ಹರ್ದಾರೋ, ಪರೀಕ್ಷೆ ಮಾಡ್ಬೇಕವ್ವ. ತಪಸ್ಸೆ ಮಾಡಿ ಸ್ವಾಮಿಗಳು ಹಂಗ ಕಾಣ್ತಾರ ನೋಡ ಯವ್ವ.
ಹೌದು ಯಪ್ಪ. ನೋಡು ಸ್ವಾಮಿ ಮಗದಾಗ ಎಷ್ಟು ಕಳೆ ಐತ್ ನೋಡ. ದಾರಿ ತಪ್ಪಿದ ಮಗ ಸಿನಿಮಾದಾಗ ಡಾಕ್ಟರ್ ರಾಜ್ಕುಮಾರ್ ಕಣ್ಣಂಗ್ ಕಾಣಕತ್ತಾರ ಹಂಗ.
ಏನು ನಿಮ್ಮ ಒಂದು ಮಹಾತ್ಮರಿಗೆ ಹಂಗೆಲ್ಲ ಮಾತಾಡಬಾರ್ದು. ಮೊದಲವಾಗಿ ಅಪ್ಪಾರ ಆಶೀರ್ವಾದ ತಗೊಂಡ್ ನಡಿ.
ಆಯ್ತಪ್ಪ ಬಾ.
ಯಾರು ಭಕ್ತರೇ, ನಿಮಗೇನಾಗಬೇಕಾಗಿದೆ? ಈ ಸಾಧ ಅಖಂಡ ಅಕಟ ಟಕಡ್ಡ ಬ್ರಹ್ಮಾಂಡ ಸಾಧುಪುತ್ರನಿಂದ ಅಪದ್ಯ ನುಡಿಯ?
ಯಪ್ಪ ಯಪ್ಪ, ಸಾಧು ಏನೋ ಅಕಡ ಕಡ ಗಡ್ಡ ಗಡ ಅನ್ನಕತ್ತಾರಲ್ಲ.
ಹಾ ಹೇಳವ್ವ. ದೊಡ್ಡ ಸ್ವಾಮಿಗಳಿಗೆ ಹಂಗೆಲ್ಲ ಮಾತಾಡಬಾರ್ದವ್ವ. ಅಪಾರ ನನ್ನ ಮಗಳ,
ಎಲೆ ಅಡ್ಡ ಪಿಚಾಚಿ, ಮಂಕೆ ಮರಳಿ, ನೆಲ ಬಿಟ್ಟು ನಾಲ್ಕಗೇನು ಬೆಳೆದೆಲ್ಲ. ಈ ಸಾಧುಪುತ್ರರಿಂದ ಅಪದ್ಯ ನುಡಿಯುವ? ನನ್ನ ಮೂರನೇ ಕಣ್ಣು ಬಿಟ್ಟರು ಸುಟ್ಟು ಬಿಡುವೆನು.
ಅಪಾರ ನನ್ನ ಮಗಳು ಮಾತಾಡಿದ್ದು ತಪ್ಪಾಗೈತಿ, ಇದೊಮ್ಮೆ ಒಳಗೆ ಹಾಕೋರೆ. ಅಪಾರ ನೀವು ಎಲ್ಲಿಂದ ಬಂದ್ರಿ, ಯಾವ ಕೆಲಸ ಬರೋಬ್ಬರಿ ಆಗು ಹಂಗ ಮಂತ್ರ ಹಾಕರಿ ಅನ್ನೋದನ್ನು ಸ್ವಲ್ಪ ಬಿಡಿಸಿ ಹೇಳಲ್ಲ ನಿಮ್ಮ ಲೀಲಾನ.
ಮಕ್ಕೋತೀರ?
ಜಯ ಕಡಬಂ, ಜಯ ಕಡಬಂ. ಎಲೆ ಮುದಿ ಭಕ್ತನೇ, ನಾನು ಇಪ್ಪತ್ತು ವರ್ಷ ಒಂಟಿಗಾಲಿಂದ ತಪಸ್ಸವನ್ನು ಮಾಡಿಕೊಂಡು ಸ ಮುನ್ನೂರ ಎಂಬತ್ತ ಕೋಟಿ ದೇವನು ದೇವತೆಗಳಿಂದ ಆಶೀರ್ವಾದ ಪಡೆದುಕೊಂಡು ಬಂದಿದ್ದೇನೆ.
ಮಕ್ಕೊಂಬ್ರಿ.
ಅದರಲ್ಲಿ ನಾಲ್ಕು ಹೆಣ್ಣು ದೇವರನ್ನು ಹೆಸರು ಹೇಳುತ್ತೇನೆ, ಕೇಳುವಂತನಾಗು ಭಕ್ತ. ಸವದತ್ತಿ ಎಲ್ಲಮ್ಮ, ದಂತರಿಗೆ ಬಾಗಮ್ಮ, ಮುಷ್ಟಿ ಧ್ಯಾನಮ್ಮ, ಗೆಣ್ಣೂರು ಲಕ್ಕಮ್ಮ, ದೇವಲಾಪುರ ಉಡ್ಚಮ್ಮ, ಹೀಗೆ ಅನೇಕ ದೇವ ದೇವತೆಯಿಂದ ವರ ಪಡೆದ ಪುತ್ರ ನಾನು.
ಇಂತೇನೆ
ನಾ ಅಂದದ್ದ ವೇದ ವಾಕ್ಯ, ಆಡಿದ್ದೇ ಮಂತ್ರ, ಆಡಿಸಿದ್ದೇ ಆಟ. ಅದರಲ್ಲಿ ಮದುವೆ ಆಗದ ಕುಮಾರಿಯರಿಗೆ ವರ ಕಣ್ಣು ಕರುಣಿಸುತ್ತೇನೆ. ಜಗತ್ತಿನಲ್ಲಿ ನನ್ನನ್ನು ಬಿಟ್ಟು ಮತ್ತಾರು ಇಲ್ಲ. ಈ ಕುಸುಮ ಬಾಲಿ ಯಾರು? ನಿನಗೇನಾಗಬೇಕು?
ಯಪ್ಪಾರ, ನಾ ಹೇಳ್ತೇನೆ. ಇವ ನಮ್ಮಪ್ರಿ, ನಾ ಇವನ್ ಮಗಳ್ರಿ. ನನಗ ಲಗ್ನ ಮಾಡ್ಕೊಳಕ್ ಈಗ ವರ ಬೇಕಾಗೇನ್ರಿ, ಅದಕ್ಕೆ ಹುಡ್ಕಾಳಕ ಅಂತ ಬಂದೀವಿ ನೋಡ್ರಿ.
ಎಲೆ ಬಾಲಿ,
ಹೇಳ್ರಲ್ಲ.
ಎಲ್ಲವನ್ನು ಪರೀಕ್ಷೆ ಮಾಡಿಸಬೇಕಾದ್ರೆ ಸ್ವಲ್ಪ ವಿಧಿ ವಿಧಾನಗಳೇ ಅದಾವೆ.
ಯಪ್ಪ ಯಪ್ಪ, ಯಾವ ವಿಧಾನದಾಗ ಬೇಕಾದ್ರೂ ಪರೀಕ್ಷೆ ಮಾಡಿ ನೋಡ್ರಿ ನನ್ನ ಮಗಳನ್ನ. ಒಟ್ಟು ನನ್ನ ಮಗಳಿಗೆ ವರ್ಷದಾಗ ಮದುವೆ ಆಗಬೇಕಾ?
ಎಲ್ಲೋ ಮುದಿ ಭಕ್ತ, ನಾನು ನಿನ್ನ ಮಗಳನ್ನು ಪರೀಕ್ಷೆ ಮಾಡಬೇಕಾದ್ರೆ ನೀನು ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡು ನಿಂದಿರಬೇಕು. ಪ ಆನಂದ ಪರಮಾನಂದ ಎಂದು ನೂರ ಒಂದು ಸಾರಿ ಮಂತ್ರ ಹೇಳುತ್ತೇನೆ, ನಿತ್ತ ಕೇಳುವಂತ ನಾವು. ಯಾವುದೇ ಕಾರಣಕ್ಕೂ ಕಣ್ಣು ತೆರೆದು ನೋಡಿದರೆ ನಿನ್ನ ಕಣ್ಣುಗಳನ್ನು ಹಿಂಗಿ ಹೋಗುತ್ತದೆ.
ಯಪ್ಪ ಯಪ್ಪ, ಕಣ್ಣು ಮುಚ್ಕೊಂಡು ನಿಂತು ಬಿಡ ನೀ. ಈಗ ಅರ್ಧ ಕಣ್ಣು ಮುಚ್ಚಿದಂಗೈತಿ, ಇನ್ನೊಂದಿಟ್ಟು ಮುಚ್ಚಿ ಬಿಡು.
ನೀವು ಶುರು ಮಾಡ್ರಂಗಾರ ಯಪ್ಪ, ನಾವು ಈ ಕಡೆ ಕಣ್ಣು ಮುಚ್ಕೊಂಡ ನಿಂದಿರ್ತೇನ್ರಿ.
ಎಲ್ಲಿ ಅಷ್ಟು ಎತ್ತ ಬರಂಗಿಲ್ಲ
ಎಲೆ ಬಾಲಿ, ಏನು ನಿನ್ನ ಸೌಂದರ್ಯ!
ಅಪ್ಪಾರ. ಹಾ
ನಿನ್ನ ಕಣ್ಣುಗಳು ಕಾಮನ ಬಿಲ್ಲಿನಂತೆ, ನಿನ್ನ ತುಟಿ ತುಟಿ ತೊಂಡಿ ಹಣ್ಣಿನಂತೆ.
ತುಟಿ ತುಟಿ
ನಿನ್ನ ವರ ವರ್ಣಿಸಲು ವರಕವಿ ಬೇಂದ್ರನೇ ಬರಬೇಕು.
ನಮ್ಮಪ್ಪ ಕಣ್ಣು ಮುಚ್ಚಿಲ್ ತಡ್ರಿ. ನೀ ಹೋಗಿಪ್ಪ ದಂಡಿ ಹೋಗು.
ಇನ್ನು ಮೇಲೆ ನೀನು ನನಗೆ ಸ್ವಾಮಿ ಅನ್ನಕೂಡದು, ಬರೇ ಮಾಮಾ ಸ್ವಾಮಿ ಅನ್ಬೇಕು.
ಹಾ ಮತ್ತೆ
ನಾವು ಇಬ್ಬರೇ ಇದ್ದಾಗ ಮಾತ್ರ ಯಾರಾದರೂ ನನ್ನ ಭಕ್ತರು.
ಮಾವ
ಎಲ್ಲ ಇವರು ಅವ್ರು. ಯವ್ವ ಮಗಳ, ಈ ಧ್ವನಿ ಎಲ್ಲೋ ಕೇಳಿದನಲ್ಲ ಯವ್ವ.
ಈ ಧ್ವನಿ ಕೇಳಿಯ? ಯಾವ ಧ್ವನಿಯಪ್ಪ?
ಇವ ಬರ್ಪ್ ಮಾರೋ ಬಾಬೆ ಅಲ್ಲೇನ ಯವ್ವ?
ಎಲ್ಲ
ಏನಲೇ ಬಡ್ಡಿ ಮಗನ, ಸಾಧುವಾಗಿ ಬಂದು ಈಗ ನನ್ನ ಮಗಳಿಗೆ ಕೈ ಇಚ್ಚಿದ.
ಈ ನಮ್ಮ ತೆಕ್ಕ ಬಡ್ಕೊಂಡು ನಿಂತೀನಿ ಮೌನ ಅದನ್ನ ಬಿಟ್ಟು ಒಂದು ಪಟ್ನ ಕೊಡು ಒಂದ.
ಈಗ ಏನಿಲ್ಲ, ಒಂದಿಟ್ಟ ಸರಿ ಅವು. ಏನಲ್ಲೇ ಮಗನ, ಯಾವ ಸಾಧು ನೀ ಹೊಕ್ಕಿ ನಿನ್ನ ಲುಂಗಿ ಕಸ್ಕೊ ಅಂದು ಈಗ.
ಯಪ್ಪ, ನಾ ಏನ್ ಮಾಡ್ಬೇಕು ಹೇಳ?
ಏನವ ಮುಖದ
ನೀನು ಹೊರ ನೋಡಿ ಮದ್ವೆ ಮಾಡಿದ್ದೆ ಅಂದ್ರ ನಾ ಸಿಕ್ ಸಿಕ್ಕ ಕೂಡ ಯಾಕೆ ನಿಂದಿರ್ತಿದ್ದೆ ಹೇಳ?
ಅಲ್ಲಿ ನಾವು ನೀನು ಅವನು ಕೂಡ ಕಟ್ಕೊಂಡದಂಗ ಕುಣ್ಯಾಕತ್ತಿದ್ದಿ. ನನಗೆ ತಿಳಿದ್ರು ನಿನಗಾರ ತಿಳಿಬಾರ್ದು ಆಟ.
ನನಗೆಲ್ಲಿ ತಿಳಿದೈತೆಪ್ಪ, ನನಗೀಗ ಅಷ್ಟು ಮದ್ವೆ ಬೇಕಾಗೈತೆ ಅಷ್ಟ.
ನಡಿ ನಿನ್ನ ಅವನು ಮನೆಗೆ ಹೋಗಿ ಬ್ಯಾರೇನ ಮಾಡ್ತಾನೆ ನಡಿ. ನೀನು ನಡಿವ, ನಿನ್ನ ಅವನು ಬ್ಯಾರೇನ ಮಾಡ್ತಾನೆ ನಡಿ.
ಯಾಕೆ ಏನ್ ಮಾಡ್ತೀಯ? ಮದ್ವೆ ಮಾಡ್ತಾನಂದ್ರ ಅಷ್ಟ ಬರ್ತಾನ ಮನೆಗೆ, ಬ್ಯಾರೆ ಮಾಡ್ತಾನಂದ್ರ ಬರೋದಿಲ್ಲ.
ಒಟ್ಟ ಮದುವೆನ ಮಾಡ್ತಾನೆ ನಡಿವ ನಿಂದ
ಮದೇನು ಮಾಡ್ತಿಲ್ಲ
ನಕ್ಕಿ ಮಾಡ್ತಾನೆ ನಡಿವ.
ನೀನ್ ನಡಿಪ ಬರ್ತೀನಂತ. ಏನ್ ಲೇ ಸಾಧು, ಏನಿದ? ಅಲ್ಲ, ಮದುವೆ ಆಗೋಗೋಸ್ಕರ ಈ ವೇಷ ಹಾಕೊಂಡ್ ಬಂದಿಲ್ಲ ಯಾಕೆ? ಹೆಂಗೈತಿ ಮೈಯಾಗ ಅಂತ.
ನಾ ಮಾಲಾನ ಪಡೆ.
ಬರ್ರಿ ಬರ್ರಿ, ವೇಷ ಹಾಕೊಂಡ್ ಬಂದದ್ ಕರ ಒಂದ್ ಡ್ಯಾನ್ಸ್ ಮಾಡೋಣ ಅಂತ. ಅವ್ನು ಪಾಪ ನನಗೋಸ್ಕರ ವೇಷ ಹಾಕೊಂಡ್ ಬಂದ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಗಿಡದ ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ, ಮನಸಾತ ನಿನ್ನ ಮ್ಯಾಗ, ಲವ್ ಆಯ್ತ ನಿನ್ನ ಮ್ಯಾಗ.
ಹೌದಾ?
One, two, three, four. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಗಿಡದ ನಾ ಬರುವಾಗ ಹಳ್ಳ ಹೊಡೆದಿರಿ ನಿಂತ ಕಿಡಿಕ್ಯಾಗ, ಓಣಿ ಗಿಡದ ನಾ ಬರುವಾಗ ಹಳ್ಳ ಹೊಡೆದಿರಿ ನಿಂತ ಕಿಡಿಕ್ಯಾಗ, ನಂದು ನಿಂದು ಯಾವಾಗ ಮಸಾಯ್ತ ನಿನ್ನ ಮ್ಯಾಗ.
ಮಾವ ಮನಸಾತು ನಿನ್ನ ಮ್ಯಾಲ.
ಹಾಕೊಂಡ ನೀ ನಡಿವಾಗ ದೇವಲೋಕದ ಅಪ್ಪರ ಕರೆಗೆ ಇಳಿದು ಬಂದಾಗ ಗೆಜ್ಜೆ ಕಾಲಾಗ ಹಾಕೊಂಡ ನೀ ನಡಿವಾಗ ದೇವಲೋಕದ ಅಪ್ಪರ ಕರೆಗೆ ನಿಲ್ಲಿದು ಬಂದಾಗ ನನ್ನ ನೋಡಿ ನೀ ನಕ್ಕಾಗ ನನ್ನ ಎದೆಯಾಗ, ನನ್ನ ನೋಡಿ ನೀ ನಕ್ಕಾಗ ನೋವಾತದ ನನ್ನ ಎದೆಯಾಗ, ನಟ್ಟ ಮಾಡಿದಿ ಮನದಾಗ ಲವ್ವಾಯ್ತು ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಹುಡುಗಮ್ಮನ ಜಾತ್ರ್ಯಾಗ ತುಂಬ ಹೊತ್ತ ತಲೆ ಮ್ಯಾಲ, ಹುಡುಗಮ್ಮನ ಜಾತ್ರ್ಯಾಗ ತುಂಬ ಹೊತ್ತ ತಲೆ ಮ್ಯಾಲ, ಓಡಿ ಹಿಡಿದ ನೀ ಬರುವಾಗ ನನಗೂ ನಡುಗಿ ನಡೆದಾಗ. ಹುಡುಗಮ್ಮನ ಜಾತ್ರ್ಯಾಗ ತುಂಬ ಹೊತ್ತ ತಲೆ ಮ್ಯಾಲ, ಓಡಿ ಹಿಡದ ನೀ ಬರುವಾಗ ನನಗೂ ನಡುಗಿ ನಡೆದಾಗ. ನೋಡಿ ನೀ ನಕ್ಕಾಗ ಹಿಡಿದು ಹೊಡೆದಂಗಾತ ನನ್ನ ಎದೆಯಾಗ, ನನ್ನ ನೋಡಿ ನೀ ಸಿಡಿಲು ಹೊಡೆದಂಗಾತ ನನ್ನ ಎದೆಯಾಗ, ಮನಸಾತ ನಿನ್ನ ಮ್ಯಾಗ ಲವ್ವಾಯ್ತು
ಸ್ವಾಮ್ಯಾರ, ಬರ್ರಿ.
ಹೇಳ್.
ಬಾಯ್, ಅರ್ಬಿ ಕಳ್ದ ಹೋಗುದು ಮೊದಲು ಹೋಗ್ ನಡಿ.